ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರ ಮೇಲೆ ದೇವರ ಆಶೀರ್ವಾದವಿರಲಿ. ಸೃಷ್ಟಿ ಮತ್ತು ಪಾಪದ ಪತನದ ಕಥೆ ಪ್ರಪಂಚದ ಇತಿಹಾಸದಲ್ಲಿ ಅತ್ಯಂತ ಪ್ರಭಾವಶಾಲಿ ಕಥೆ ಆದಾಮ ಮತ್ತು ಹವ್ವ. ದೇವರು ಬೇಡ ಎಂದ ಒಂದು ಹಣ್ಣನ್ನು ತಿಂದು ಭೂಮಿಯ ಮೇಲೆ ಶಾಪ ಮತ್ತು ಸಾವನ್ನು ತಂದರು. ವರ್ಷಗಳಿಂದ ಜನರು ಒಂದೇ ಪ್ರಶ್ನೆ ಕೇಳುತ್ತಿದ್ದಾರೆ, ಆದಾಮ ಹವ್ವ ತಿಂದ ಆ ನಿಷಿದ್ಧ ಹಣ್ಣು ಯಾವುದು? ಇದು ಒಂದು ಸೇಬೆ ಅಥವಾ ಬೇರೇನಾದರೂ ಇತ್ತಾ? ಬನ್ನಿ, ಇವತ್ತು ನಾವು ಸತ್ಯವೇದವನ್ನು ಆಳವಾಗಿ ಅಧ್ಯಯನ ಮಾಡಿ ಈ ಕುತೂಹಲಕಾರಿ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳೋಣ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ದೇವರ ವಾಕ್ಯದ ಆಳವಾದ ಸತ್ಯಗಳನ್ನು ಅರಿತುಕೊಳ್ಳಲು ನಮ್ಮೊಂದಿಗೆ ಸೇರಿಕೊಳ್ಳಿ. ಭಾಗ ಒಂದು, ಸತ್ಯವೇದದ ಆಧಾರದ ಮತ್ತು ಕಥೆಯ ಸಾರಾಂಶ. ನಮ್ಮ ಅನ್ವೇಷಣೆಯನ್ನು ಆದಿಕಾಂಡದ ಎರಡನೇ ಅಧ್ಯಯನದಿಂದ ಪ್ರಾರಂಭಿಸೋಣ. ದೇವರು ಆದಾಮನನ್ನು ಏದೆನ್ ತೋಟದಲ್ಲಿ ಇರಿಸಿದಾಗ ಅವರಿಗೆ ಒಂದು ಸ್ಪಷ್ಟವಾದ ಆಜ್ಞೆಯನ್ನು ಕೊಟ್ಟನು. ದೇವರು ಹೇಳಿದ್ದು, ತೋಟದಲ್ಲಿರುವ ಎಲ್ಲ ಮರಗಳ ಹಣ್ಣು ತಿನ್ನು, ಆದರೆ ಒಂದೇ ಒಂದು ಮರದ ಹಣ್ಣು ತಿನ್ನಬೇಡ. ಆ ಮರದ ಹೆಸರೇನು? ಅದು ಒಳ್ಳೆಯದು ಕೆಟ್ಟದರ ಅರಿವನ್ನುಂಟು ಮಾಡುವ ಮರ. ಆದರೆ ಸೈತಾನನು ಹಾವಿನ ರೂಪದಲ್ಲಿ ಬಂದು ಹವ್ವಳನ್ನು ಪ್ರಚೋದಿಸಿದನು. ಸೈತಾನನು ಹವ್ವಳಿಗೆ ಹೇಳಿದ್ದು, ನೀವು ಸಾಯುವುದೇ ಇಲ್ಲ, ಅದನ್ನು ತಿಂದ ದಿನದಲ್ಲಿ ನಿಮ್ಮ ಕಣ್ಣುಗಳು ತೆರೆಯುವವು ಮತ್ತು ನೀವು ದೇವರಂತೆ ಒಳ್ಳೆಯದರ ಮತ್ತು ಕೆಟ್ಟದರ ಅರಿವು ಉಳ್ಳವರಾಗಿರುವಿರಿ. ಹವ್ವಳು ಆ ಹಣ್ಣನ್ನು ನೋಡಿದಳು. ಅದು ಆಹಾರಕ್ಕೆ ಒಳ್ಳೆಯದು, ಕಣ್ಣಿಗೆ ಅಂದವಾಗಿದೆ, ಜ್ಞಾನವನ್ನು ಪಡೆಯಲು ಅಪೇಕ್ಷಣೀಯವಾಗಿದೆ ಎಂದು ಕಂಡುಕೊಂಡಳು. ಅವಳು ತಿಂದಳು, ಆದಾಮನಿಗೂ ಕೊಟ್ಟಳು ಮತ್ತು ಅವರ ಕಣ್ಣುಗಳು ತೆರೆದವು. ಫಲಿತಾಂಶ, ಅವರಿಗೆ ನಾಚಿಕೆಯಾಯಿತು ಮತ್ತು ಅವರು ಅಂಜೂರದ ಎಲೆಗಳಿಂದ ತಮ್ಮನ್ನು ಮುಚ್ಚಿಕೊಂಡರು. ಈಗ ನಮ್ಮ ಮೂಲ ಪ್ರಶ್ನೆಗೆ ಬರೋಣ. ಬೈಬಲ್ ಈ ಕಥೆಯನ್ನು ಎಷ್ಟೊಂದು ವಿವರವಾಗಿ ನೀಡಿದ್ದರೂ ಏಕೆ ಆ ಹಣ್ಣಿನ ಹೆಸರನ್ನು ಹೇಳಿಲ್ಲ? ಅದರ ಬದಲು ಒಳ್ಳೆಯದು ಕೆಟ್ಟದರ ಅರಿವನ್ನುಂಟು ಮಾಡುವ ಮರದ ಹಣ್ಣು ಎಂದು ಮಾತ್ರ ಹೇಳಿದೆ. ಭಾಗ ಎರಡು, ಜನಪ್ರಿಯ ಸಿದ್ಧಾಂತಗಳು. ಸೇಬು ಏಕೆ? ಇಂದಿನ ಪ್ರಪಂಚದಲ್ಲಿ ನೀವು ಯಾರನ್ನಾದರೂ ಕೇಳಿದರೆ ನಿಷಿದ್ಧ ಹಣ್ಣು ಯಾವುದು ಎಂದು ಶೇಕಡ ತೊಂಬತ್ತು ಪರ್ಸೆಂಟ್ ರಷ್ಟು ಜನರು ಸೇಬು ಎಂದು ಹೇಳುತ್ತಾರೆ. ಆದರೆ ಇದು ಸತ್ಯವೇದದ ಹೇಳಿಕೆಯಲ್ಲ. ಇದು ಎಲ್ಲಿಂದ ಬಂತು? ಈ ತಪ್ಪು ತಿಳುವಳಿಕೆಗೆ ಮುಖ್ಯವಾಗಿ ಎರಡು ಕಾರಣಗಳಿವೆ. ಹೌದು, ಇದಕ್ಕೆ ಒಂದು ಭಾಷಾ ಕಾರಣವಿದೆ. ಲ್ಯಾಟಿನ್ ಭಾಷೆಯಲ್ಲಿ ಸೇಬು ಎಂಬ ಪದಕ್ಕೆ ಮಾಲಮ್ ಎನ್ನುತ್ತಾರೆ. ಅದೇ ರೀತಿ ಕೆಟ್ಟದ್ದು ಅಥವಾ ದುಷ್ಟತನ ಎಂಬ ಪದಕ್ಕೆ ಮಾಲೂಮ್ ಎನ್ನುತ್ತಾರೆ. ಈ ಎರಡು ಪದಗಳು ಉಚ್ಚಾರಣೆಯಲ್ಲಿ ಮತ್ತು ಬರವಣಿಗೆಯಲ್ಲಿ ತುಂಬಾ ಹತ್ತಿರವಾಗಿದೆ. ಕ್ರೈಸ್ತ ಧರ್ಮ ಗ್ರಂಥಗಳನ್ನು ಲ್ಯಾಟಿನ್ ಭಾಷಾಂತರಿಸುವಾಗ ಪಾಪ ಮತ್ತು ಸೇಬು ಪದಗಳ ನಡುವಿನ ಈ ಹೋಲಿಕೆ ಜನರಿಗೆ ಕುತೂಹಲ ಮೂಡಿಸಿತು. ಮಧ್ಯಕಾಲೀನ ಮತ್ತು ನವೋದಯ ಕಾಲದ ಯುರೋಪಿಯನ್ ಕಲಾವಿದರು ಆದಾಮ ಮತ್ತು ಹವ್ವನ ಕಥೆಯನ್ನು ಚಿತ್ರಿಸಿದಾಗ ಗೊಂದಲ ತಪ್ಪಿಸಲು ಸುಲಭವಾಗಿ ಗುರುತಿಸಬಹುದಾದ ಹಣ್ಣು ಸೇಬನ್ನು ಬಳಸಿದರು. ಇವುಗಳ ಪರಿಣಾಮವಾಗಿ ಸೇಬು ಎಂಬುದು ಪಾಪದ ಮತ್ತು ದಂಗೆಯ ಸಂಕೇತವಾಗಿ ಇತಿಹಾಸದಲ್ಲಿ ಸೆರೆಹೋಯಿತು. ಆದರೆ ಇದು ಸತ್ಯವೇದದಲ್ಲಿಲ್ಲ. ಕೆಲವರು ಅದು ಅಂಜೂರದ ಹಣ್ಣು ಎನ್ನುತ್ತಾರೆ, ಏಕೆಂದರೆ ಅವರು ಪಾಪದ ಮಾಡಿದ ನಂತರ ಅಂಜೂರದ ಎಲೆಗಳಿಂದ ತಮ್ಮನ್ನು ಮುಚ್ಚಿಕೊಂಡರು. ಇನ್ನು ಕೆಲವರು ಪ್ರಾಚೀನ ಮಧ್ಯಪ್ರಾಚ್ಯದ ಪ್ರಮುಖ ಹಣ್ಣಾದ ದಾಳಿಂಬೆ ಅಥವಾ ದ್ರಾಕ್ಷಿ ಇರಬಹುದು ಎಂದು ವಾದಿಸುತ್ತಾರೆ. ಆದರೆ ಸ್ನೇಹಿತರೆ, ಈ ಹಣ್ಣುಗಳ ಕುರಿತು ಚರ್ಚೆ ನಿರರ್ಥಕ, ಏಕೆಂದರೆ ಆ ಹಣ್ಣು ಯಾವುದು ಎಂಬುದು ಸತ್ಯವೇದದ ಮುಖ್ಯ ವಿಷಯವೇ ಅಲ್ಲ. ಭಾಗ ಮೂರು: ಸತ್ಯವೇದದ ನಿಜವಾದ ಉತ್ತರ. ಹಣ್ಣಿನ ಹೆಸರೇನು? ಸತ್ಯವೇದವು ಆ ಹಣ್ಣಿನ ಹೆಸರನ್ನು ಹೇಳದೆ ಇರಲು ಒಂದು ಪ್ರಮುಖ ಕಾರಣವಿದೆ. ಬೈಬಲ್ಗೆ ಆ ಹಣ್ಣು ಯಾವುದು ಎಂಬುದಕ್ಕಿಂತ ಆ ಹಣ್ಣು ಯಾಕಾಗಿ ಇತ್ತು ಎಂಬುದು ಮುಖ್ಯವಾಗಿತ್ತು. ಆ ಮರದ ನಿಜವಾದ ಹೆಸರನ್ನು ನೆನಪಿಟ್ಟುಕೊಳ್ಳಿ: ಒಳ್ಳೆಯದು ಕೆಟ್ಟದ್ದರ ಅರಿವನ್ನುಂಟು ಮಾಡುವ ಮರ. ದೇವರು ಈ ಮರವನ್ನು ಎರಡು ಉದ್ದೇಶಗಳಿಗಾಗಿ ಇಟ್ಟಿದ್ದನು. ದೇವರು ಆದಾಮನನ್ನು ರೋಬೋಟ್ನಂತೆ ಸೃಷ್ಟಿಸಲಿಲ್ಲ. ಅವನು ಆದಾಮನೊಂದಿಗೆ ಪ್ರೀತಿಯ ಸಂಬಂಧವನ್ನು ಬಯಸಿದನು. ಪ್ರೀತಿಯ ಸಂಬಂಧಕ್ಕೆ ಆಯ್ಕೆಯ ಸ್ವಾತಂತ್ರ್ಯ ಅಗತ್ಯ. ಹಣ್ಣನ್ನು ತಿನ್ನುವುದಕ್ಕೆ ಅವಕಾಶವಿತ್ತು, ಆದರೆ ದೇವರು ಬೇಡ ಎಂದಿದ್ದನು. ಆಜ್ಞೆಯನ್ನು ಪಾಲಿಸುವ ಮೂಲಕ ಆದಾಮನು ದೇವರಿಗೆ ತನ್ನ ಪ್ರೀತಿ ಮತ್ತು ವಿಧೇಯತೆಯನ್ನು ತೋರಿಸಬಹುದಿತ್ತು. ದೇವರು ಆದಾಮನಿಗೆ ತೋಟದ ಮೇಲೆ ಅಧಿಕಾರ ಕೊಟ್ಟಿದ್ದನು, ಆದರೆ ಒಂದು ವಿಷಯ ಮಾತ್ರ ದೇವರಿಗೆ ಸೇರಿತ್ತು: ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ನಿರ್ಧರಿಸುವ ಅಧಿಕಾರ. ಆದಾಮನು ದೇವರನ್ನು ನಂಬಿ ವಿಧೇಯನಾಗಿದ್ದರೆ ಅವನು ದೇವರ ಮಾರ್ಗದರ್ಶನದಲ್ಲಿ ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡರ ಜ್ಞಾನವನ್ನು ಕ್ರಮೇಣವಾಗಿ ಪಡೆಯಬಹುದಿತ್ತು. ಆದರೆ ಸೈತಾನನು ಏನು ಮಾಡಿದನು? ಸೈತಾನನು ಸುಳ್ಳು ಹೇಳಿದನು. ನೀವು ದೇವರಂತೆ ಆಗುರು ಆಗುವಿರಿ ಎಂದು ಪ್ರಚೋದಿಸಿದನು. ಇದರ ಅರ್ಥ, ನೀವು ದೇವರ ಅಧೀನದಲ್ಲಿ ಇರಬೇಕಾಗಿಲ್ಲ. ನಿಮ್ಮ ಜೀವನದಲ್ಲಿ ನೀವೇ ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು ಎಂದು ನಿರ್ಧರಿಸುವ ಅಧಿಕಾರವನ್ನು ತೆಗೆದುಕೊಳ್ಳಬಹುದು. ಆದ್ದರಿಂದ ಹಣ್ಣು ಸೇಬಾಗಲಿ, ಅಂಜೂರವಾಗಲಿ ಅಥವಾ ದಾಳಿಂಬೆಯಾಗಲಿ ಆಗಿರಲಿಲ್ಲ. ಆ ಹಣ್ಣು ಸ್ವಾಯತ್ತೆಯ ಹಣ್ಣು ಆಗಿತ್ತು. ಅದನ್ನು ತಿನ್ನುವ ಕ್ರಿಯೆ ಕೇವಲ ತಿನ್ನುವುದಾಗಿರಲಿಲ್ಲ, ಅದು ದೇವರಿಗೆ ನೀಡಿದ ಸವಾಲಾಗಿತ್ತು. ನಾನು ನಿನ್ನ ಆಜ್ಞೆಯನ್ನು ಮೀರಿ ನನ್ನದೇ ಆದ ನಿಯಮಗಳನ್ನು ರೂಪಿಸಿಕೊಳ್ಳುತ್ತೇನೆ. ಪಾಪದ ಮೂಲ ಸ್ವರೂಪ ಇದೆ ಅವಿಧೇಯತೆ ಮತ್ತು ಅಹಂಕಾರ. ಮನುಷ್ಯನು ದೇವರ ಸ್ಥಾನವನ್ನು ತೆಗೆದುಕೊಳ್ಳಲು ಬಯಸಿದನು. ದೇವರು ಆದಾಮನಿಗೆ ಶಾಪ ನೀಡಿದಾಗ ಅವನು ಹೇಳಿದ್ದು, ನೀನು ನಿನ್ನ ಹೆಂಡತಿಯ ಮಾತನ್ನು ಕೇಳಿ ನಾನು ತಿನ್ನಬಾರದೆಂದು ಆಜ್ಞಾಪಿಸಿದ್ದ ಮರದ ಹಣ್ಣನ್ನು ತಿಂದದ್ದರಿಂದ. ದೇವರು ಹಣ್ಣಿನ ಹೆಸರನ್ನು ಹೇಳಲಿಲ್ಲ. ಅವನು ಆದಾಮನ ಕೃತಿಯನ್ನು ಮತ್ತು ಅವನ ಮನಸ್ಥಿತಿಯನ್ನು ಖಂಡಿಸಿದನು. ಹಣ್ಣಿನ ಅಸ್ತಿತ್ವ ಮುಖ್ಯವಲ್ಲ, ಆದರೆ ಅದನ್ನು ತಿನ್ನುವ ಮೂಲಕ ಆದಾಮನು ಮಾಡಿದ ವಿಧೇಯತೆಯ ಪರೀಕ್ಷೆಯಲ್ಲಿನ ವೈಫಲ್ಯ ಮುಖ್ಯವಾಗಿತ್ತು. ಫಲಿತಾಂಶ ಸಾವು ಮತ್ತು ಶಾಪ. ದೇವರು ಆದಾಮ ಮತ್ತು ಹವ್ವಳಿಗೆ ಹೇಳಿದ್ದ ಸಾವು ಕೇವಲ ದೈಹಿಕ ಸಾವಲ್ಲ, ಇದು ಆಧ್ಯಾತ್ಮಿಕ ಸಾವು, ದೇವರೊಂದಿಗಿನ ಸಂಪರ್ಕದ ಕಡಿತ. ಈ ಅವಿಧೇಯತೆಯು ಅವರ ಜೀವನದ ಮೇಲೆ ಮತ್ತು ಇಡೀ ಸೃಷ್ಟಿಯ ಮೇಲೆ ಶಾಪವನ್ನು ತಂದಿತು. ಒಂದು, ಸ್ತ್ರೀಯರಿಗೆ ಮಕ್ಕಳನ್ನು ಹೆರುವಲ್ಲಿ ದುಃಖ. ಎರಡು, ಪುರುಷರಿಗೆ ಶ್ರಮದಾಯಕ ದುಡಿಮೆ ಮತ್ತು ಜೀವನ ಪೂರ್ತಿ ದುಃಖ. ಮೂರು, ಮಣ್ಣಿನಿಂದ ಬಂದ ಮನುಷ್ಯ ಮಣ್ಣಿಗೆ ಮರಳುವ ದೈಹಿಕ ಸಾವು. ಪಾಪವು ಈ ಲೋಕಕ್ಕೆ ಪ್ರವೇಶಿಸಿತು. ನಾವು ಇಂದು ಅನುಭವಿಸುತ್ತಿರುವ ನೋವು, ಕಷ್ಟ, ರೋಗ ಮತ್ತು ಸಾವು ಎಲ್ಲವೂ ಆ ಒಂದು ಕೃತ್ಯದ ಪರಿಣಾಮ. ರೋಮಾಪುರದವರಿಗೆ ಐದು ಹನ್ನೆರಡು ಹೇಳುತ್ತದೆ, ಒಬ್ಬ ಮನುಷ್ಯನ ಮೂಲಕ ಪಾಪವು ಲೋಕದಲ್ಲಿ ಪ್ರವೇಶಿಸಿತು ಮತ್ತು ಪಾಪದ ಮೂಲಕ ಸಾವು ಪ್ರವೇಶಿಸಿತು. ಈ ಹೀಗೆ ಎಲ್ಲರೂ ಪಾಪ ಮಾಡಿದ್ದರಿಂದ ಸಾವು ಎಲ್ಲರಿಗೂ ವ್ಯಾಪಿಸಿತು. ಆ ಒಬ್ಬ ಮನುಷ್ಯನೇ ಆದಾಮ.
ನಿಷಿದ್ಧ ಹಣ್ಣು ಮತ್ತು ಜೀವವೃಕ್ಷ. ಏದೆನ್ ತೋಟದಲ್ಲಿ ಎರಡು ವಿಶೇಷ ಮರಗಳಿದ್ದವು, ಒಳ್ಳೆಯದು ಕೆಟ್ಟದರ ಅರಿವನ್ನುಂಟು ಮಾಡುವ ಮರ ಮತ್ತು ಜೀವವೃಕ್ಷ. ಆದಾಮ ಹವ್ವ ಪಾಪ ಮಾಡಿದ ನಂತರ ದೇವರು ಅವರನ್ನು ತೋಟದಿಂದ ಹೊರಹಾಕಿದನು, ಏಕೆಂದರೆ ಅವರು ಜೀವವೃಕ್ಷದ ಹಣ್ಣನ್ನು ತಿಂದು ನಿತ್ಯ ಜೀವವನ್ನು ಪಡೆದುಕೊಳ್ಳಬಾರದಿತ್ತು. ಕಷ್ಟ ಮತ್ತು ಪಾಪದ ಸ್ಥಿತಿಯಲ್ಲಿ ನಿತ್ಯ ಜೀವ ಇರುವುದು ದೊಡ್ಡ ಶಾಪವಾಗಿತ್ತು ವಾಗಿತ್ತಿತ್ತು. ಪಾಪವು ನಮ್ಮನ್ನು ಜೀವ ವೃಕ್ಷದಿಂದ ದೂರ ಮಾಡಿತು, ಆದರೆ ದೇವರು ಪ್ರೀತಿಯಲ್ಲಿ ಆಶೀರ್ವಾದದ ಮಾರ್ಗವನ್ನು ಸಿದ್ಧಪಡಿಸಿದನು. ಭರವಸೆಯ ಹಣ್ಣು. ಆದಾಮ ಹವ್ವ ಪಾಪ ಮಾಡಿದ ತಕ್ಷಣವೇ ದೇವರು ಸೈತಾನನಿಗೆ ಶಾಪ ನೀಡಿದಾಗ ಮಾನವ ಕುಲಕ್ಕೆ ಮೊದಲ ಭರವಸೆಯನ್ನು ನೀಡಿದನು. ಇದನ್ನು ಬೈಬಲ್ನ ಮೊದಲ ಸುವಾರ್ತೆ ಎಂದು ಕರೆಯುತ್ತಾರೆ. ಈ ಸ್ತ್ರೀಯ ಸಂತತಿಯೇ ಯೇಸು ಕ್ರಿಸ್ತ. ಆತನು ಶಿಲುಬೆಯ ಮೇಲೆ ಸಾಯುವ ಮೂಲಕ ಸೈತಾನನ ತಲೆಯನ್ನು ಜಜ್ಜಿದನು. ಆದಾಮನು ಅವಿ ವಿಧೇಯತೆಯ ಒಂದು ಪರೀಕ್ಷೆಯಲ್ಲಿ ವಿಫಲನಾದನು, ಆದರೆ ಯೇಸು ಕ್ರಿಸ್ತನು ತನ್ನ ಸಂಪೂರ್ಣ ಜೀವನದಲ್ಲಿ ದೇವರಿಗೆ ವಿಧೇಯನಾಗಿ ಬದುಕಿದನು. ಆತನ ವಿಧೇಯತೆಯು ನಮ್ಮ ಅವಿಧೇಯತೆಯ ಪಾಪವನ್ನು ಹೋಗಲಾಡಿಸಿತು. ಹಳೆಯ ಒಡಂಬಡಿಕೆಯಲ್ಲಿ ನಾವು ಒಳ್ಳೆಯದು ಕೆಟ್ಟದರ ಅರಿವನ್ನುಂಟು ಮಾಡುವ ಮರದಿಂದ ನಿತ್ಯ ಜೀವವನ್ನು ಕಳೆದುಕೊಂಡೆವು. ಆದರೆ ಯೇಸುವಿನ ಮೂಲಕ ಹೊಸ ಒಡಂಬಡಿಕೆಯಲ್ಲಿ ನಾವು ಜೀವವೃಕ್ಷದ ಹಣ್ಣಿಗೆ ಪುನಃ ಪ್ರವೇಶ ಪಡೆಯುತ್ತೇವೆ. ಪ್ರಕಟಣೆ ಇಪ್ಪತ್ತೆರಡು ಎರಡು. ಹೊಸ ಭೂಮಿ ಮತ್ತು ಹೊಸ ಆಕಾಶದಲ್ಲಿ ಕ್ರಿಸ್ತನ ಜೀವ ನೀಡುವ ಹಣ್ಣು ಲಭ್ಯವಿದೆ ಎಂದು ಹೇಳುತ್ತದೆ. ಹಾಗಾದರೆ ಆದಾಮ ಹವ್ವ ತಿಂದ ನಿಷಿದ್ಧ ಹಣ್ಣಿನ ಹೆಸರೇನು? ಸತ್ಯವೇದದ ಪ್ರಕಾರ ಅದು ಒಂದು ಸೇಬಾಗಿರಲಿಲ್ಲ, ಆದರೆ ಅದು ಅವಿಧೇಯತೆ ಎಂಬ ಹಣ್ಣು. ದೇವರು ಕೊಟ್ಟ ಒಂದು ಸಣ್ಣ ಆಜ್ಞೆಯನ್ನು ಮೀರಿ ತಮ್ಮ ಇಚ್ಛೆಯನ್ನು ದೇವರಿಗಿಂತ ದೊಡ್ಡದೆಂದು ಪರಿಗಣಿಸಿದ ಮನುಷ್ಯನ ಅಹಂಕಾರದ ಕೃತಿಯಾಗಿತ್ತು. ಆ ಅವಿಧೇಯತೆಯ ಪರಿಣಾಮವನ್ನು ನಾವೆಲ್ಲರೂ ಅನುಭವಿಸುತ್ತಿದ್ದೇವೆ. ಆದರೆ ಯೇಸು ಕ್ರಿಸ್ತನ ಸಂಪೂರ್ಣ ವಿಧೇಯತೆಯು ನಮಗೆ ಜೀವವೃಕ್ಷಕ್ಕೆ ಮರಳಿ ಹೋಗುವ ಮಾರ್ಗವನ್ನು ತೆರೆದಿದೆ. ಈ ವಿಡಿಯೋ ನಿಮಗೆ ಸತ್ಯವೇದದ ಕುರಿತು ಹೊಸ ನೋಟ ನೀಡಿದೆ ಎಂದು ಭಾವಿಸುತ್ತೇವೆ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಈ ಸತ್ಯವನ್ನು ಹಂಚಿಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ದೇವರ ಶಾಂತಿ ನಿಮ್ಮೆಲ್ಲರೊಂದಿಗಿರಲಿ. ಆಮೇನ್.